ಇವತ್ತಿನ ವಿಡಿಯೋದಲ್ಲಿ ಕೆಲವ್ರಿಗೆ ಗೌರಿ ಹಬ್ಬ ಮಾಡೋದು ಅವ್ರ ಮನೆಯಲ್ಲಿ ಪದ್ಧತಿ ಇರುತ್ತೆ, ಇನ್ನು ಕೆಲವ್ರಿಗೆ ಆ ಪದ್ಧತಿ ಇರೋದಿಲ್ಲ. ಸೊ ಯಾರ್ಯಾರಿಗೆ ಆ ಪದ್ಧತಿ ಇರೋದಿಲ್ವೋ ಮನೆಯಲ್ಲಿ ಸರಳವಾಗಿ ಪೂಜೆನ ಯಾವ ರೀತಿ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಪದ್ಧತಿ ಇರಲಿ ಅಥವಾ ಇಲ್ಲದೇ ಇರಲಿ ಗೌರಿ ಪೂಜೆನ ಮಾಡಲೇಬೇಕು ಪ್ರತಿಯೊಬ್ಬರು ಕೂಡ. ಮನೆಯಲ್ಲಿ ಸಂತೋಷ, ಸಮೃದ್ಧಿ, ಹಣಕಾಸಿನ ವಿಚಾರ ಜೊತೆಗೆ ದಾಂಪತ್ಯ ಜೀವನ ಚೆನ್ನಾಗಿರಬೇಕು ಅಂತ ಅಂದರೆ ತಮ್ಮ ತಮ್ಮ ಗಂಡನ ಏಳಿಗೆಗೋಸ್ಕರ, ಯಶಸ್ಸಿಗೋಸ್ಕರ ಮತ್ತು ದೀರ್ಘಾಯುಷ್ಯಗೋಸ್ಕರ ಮತ್ತು ಮದುವೆ ಆಗದೆ ಇರುವಂಥ ಹೆಣ್ಮಕ್ಳು ತಾವು ಇಷ್ಟಪಡುವಂಥ ಜೀವನ ಸಂಗಾತಿಯನ್ನು ಪಡೆಯೋದಕ್ಕೋಸ್ಕರ ಶಿವಪಾರ್ವತಿಯರ ಆರಾಧನೆನ ಹೆಚ್ಚಾಗಿ ಮಾಡಬೇಕು ಅಂತ ಹೇಳ್ತಾರೆ. ಬನ್ನಿ ಇವಾಗ ಇವತ್ತಿನ ವಿಡಿಯೋದಲ್ಲಿ ಇದೆಲ್ಲನೂ ಕೂಡ ಸರಳವಾಗಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಪಾರ್ವತಿ ದೇವಿನ ಆರಾಧನೆ ಮಾಡೋದ್ರಿಂದ ನಮ್ಮ ಹಣಕಾಸಿನ ಸಮಸ್ಯೆ ಎಂಥದ್ದೇ ಇರಲಿ ಅದು ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲ, ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ, ಗಂಡ ಹೆಂಡತಿ ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಇದ್ದರೂ ಕೂಡ ಅದು ನಿವಾರಣೆ ಆಗಿಬಿಡುತ್ತೆ. ನಮಗೆ ಹಣಕಾಸಿನಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಥರ ಇದ್ದಾಗ ಪಾರ್ವತಿ ದೇವಿಯನ್ನು ನಾವು ಪ್ರಾರ್ಥನೆ ಮಾಡಬೇಕು, ಆರಾಧನೆ ಮಾಡಬೇಕು. ಅಂದರೆ ದುರ್ಗಾದೇವಿಯನ್ನು ಆರಾಧನೆ ಮಾಡಬೇಕು. ದುರ್ಗಾದೇವಿ ಕೂಡ ಪಾರ್ವತಿ ಸ್ವರೂಪನೇ. ಅದಕ್ಕೋಸ್ಕರನೇ ಪ್ರತಿಯೊಂದು ಮನೆಯಲ್ಲೂ ಕೂಡ ಲಕ್ಷ್ಮೀ ಮತ್ತು ಪಾರ್ವತಿಯರನ್ನು ಆರಾಧನೆ ಮಾಡಬೇಕು. ಇನ್ನು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಒಂದು ಒಟ್ಟು ಕುಟುಂಬ ಆಗಿದ್ದರೆ ಪ್ರೀತಿ ವಿಶ್ವಾಸ ಇರಬೇಕು ಅಂತ ಅಂದರೆ, ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಮನೆಯಲ್ಲಿ ಒಂದು ನೆಮ್ಮದಿಯ ವಾತಾವರಣ ಇರಬೇಕು ಅಂದರೆ ಮಹಾಲಕ್ಷ್ಮಿಯ ಅನುಗ್ರಹ ಇರಲೇಬೇಕು. ಪದ್ಧತಿ ಇರೋರು ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಆಚರಣೆ ಮಾಡ್ತೀರಾ, ಆದರೆ ಪದ್ಧತಿ ಇಲ್ಲದೇ ಇರೋರು ಸಾಧಾರಣವಾಗಿ ಗೌರಿ ಹಬ್ಬವನ್ನು ಮಾಡೋರಿಗೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಮನೆ ಸೊಸೆಯನ್ನು ಮಹಾಲಕ್ಷ್ಮಿ ಅಂತಾರೆ, ಮನೆ ಮಗಳನ್ನು ಗೌರಿ ಅಂತಾರೆ. ಅದಕ್ಕೋಸ್ಕರನೇ ನಮ್ಮ ಮನೆ ಮಗಳನ್ನು ಸಂತೃಪ್ತಿಗೊಳಿಸ್ಬೇಕು ಅಂದರೆ ಗೌರಿ ಪೂಜೆನ ಮಾಡಬೇಕು. ಯಾವ ರೀತಿ ಮಾಡೋದು ಅಂತ ಸರಳವಾದ ಪೂಜಾ ವಿಧಾನನ ತಿಳಿಸ್ತಾ ಇದ್ದೀನಿ. ನೀವು ಗ್ರಂಥಿಗೆ ಅಂಗಡಿನಲ್ಲಿ ಗೌರಿ ಸಾಮಾನು ಅಂತ ಕೇಳಿದ್ರೆ ಕೊಡ್ತಾರೆ. ಪ್ರತಿಯೊಂದು ಕೂಡ ಹೊಸ್ದಾಗಿನೇ ತಂದು ಇಡಬೇಕು. ಹಳೇದು ಇರೋದನ್ನು ಯಾವುದೇ ಕಾರಣಕ್ಕೂ ಬಳಸಬೇಡಿ. ಗೌರಿ ಸಾಮಾನಿನಲ್ಲಿ ಅರಿಶಿನ, ಕುಂಕುಮ ಡಬ್ಬಿ ಕೂಡ ಇಟ್ಟಿರ್ತಾರೆ, ಅದು ಖಾಲಿ ಇರುತ್ತೆ. ಅದರಲ್ಲಿ ನೀವು ಅರಿಶಿನ ಕುಂಕುಮನ ತುಂಬಿ ಇಡಬೇಕು. ಒಂದು ತಾಮ್ರದ ತಟ್ಟೆಗೆ ಅಕ್ಕಿನ ಹಾಕ್ಕೊಳ್ಳಿ. ಅದಕ್ಕೆ ಅಕ್ಕಿ ಅಂದರೆ ಒಂದಿಡಿ, ಮೂರಿಡಿ, ಐದಿಡಿ ಈ ಥರ ಹಾಕ್ಕೊಳ್ಳಿ. ಒಂದು ಅರಿಶಿನ ಕೊಂಬು, ಎಲೆ ಅಡಿಕೆ, 2 ವಿಳೆದೆಲೆ, 2 ಬಟ್ಟಲ ಅಡಿಕೆ, ಒಂದು ಅರಿಶಿನದ ಕೊಂಬು, ಅದ್ರ ಜೊತೆಗೆ ಕಾಲುಂಗುರ ಇಡಬೇಕು. ಗ್ರಂಥಿಗೆ ಅಂಗಡಿನಲ್ಲಿ ಕಡ್ಲಕ್ಕಿ ಸಾಮಾನಾಗಿರಲಿ ಅಥವಾ ಗೌರಿ ಸಾಮಾನಾಗಿರಲಿ ಅದನ್ನು ಪ್ಯಾಕೆಟ್ ಸಮೇತ ಇಡೋದಕ್ಕೆ ಹೋಗಬಾರ್ದು. ಪ್ರತಿಯೊಂದನ್ನು ಕೂಡ ಬಿಚ್ಚಿ ನಾವು ಗೌರಿ ಮುಂದೆ ಜೋಡಿಸಿ ಇಡಬೇಕು. ಹೊಸ ಬಾಚಣಿಗೆ, ಹೊಸ ಕಾಡಿಗೆ, ಕನ್ನಡಿ ಪ್ರತಿಯೊಂದು ಕೂಡ, ಮತ್ತು ಕಪ್ಪು ಬಳೆ ಇದೆಲ್ಲನೂ ಕೂಡ ಅದರಲ್ಲೇ ಇರುತ್ತೆ. ಎಲ್ಲನೂ ಜೋಡಿಸಿ ಗೌರಿ ಮುಂದೆ ಇಡಬೇಕು.
ನಿಮ್ಮ ಮನೆಯಲ್ಲಿ ಗೌರಿ ಕೂರಿಸುವ ಪದ್ಧತಿ ಇಲ್ಲ ಅಂದರೂ ಪರವಾಗಿಲ್ಲ, ಶಿವ ಪಾರ್ವತಿ ಫೋಟೋ ಇದ್ದರೆ ಅಥವಾ ಲಕ್ಷ್ಮೀ ವಿಗ್ರಹ ಮುಂದೆ ಆಗಿರ್ಬೋದು, ಅಥವಾ ನಿಮ್ಮ ಪ್ರತಿದಿನ ಏನು ಕಳಶ ಇಡ್ತೀರಾ ಅದ್ರ ಪಕ್ಕದಲ್ಲೇ ಒಂದು ತಟ್ಟೆನಲ್ಲಿ ಇದನ್ನು ಇಟ್ಬಿಟ್ಟು ಪೂಜೆನ ಮಾಡಬೇಕು ಗೌರಿ ಹಬ್ಬದ ದಿನ. ಆದರೆ ಕನ್ನಡಿನ ಕಾಣೋ ಥರ ಇಡಬೇಕು. ಏಕೆಂದರೆ ಗೌರಮ್ಮ ಇದನ್ನೆಲ್ಲ ಅಲಂಕಾರ ಮಾಡ್ಕೊಂಡಿದ್ದಾದಮೇಲೆ ಕನ್ನಡಿನ ನೋಡ್ಕೋಬೇಕು. ಅದಕ್ಕೋಸ್ಕರ ಆ ಪ್ಯಾಕೆಟ್ನಲ್ಲಿ ಚಿಕ್ಕದಾಗಿರುವ ಕನ್ನಡಿ ಇರುತ್ತೆ, ಇಡಬೇಕು. ಇನ್ನೂ ಕೂಡ ಈ ವೀಳ್ಯದೆಲೆ ಮೇಲೆ ಯಾವುದಾದ್ರೂ ಒಂದು ಚಿನ್ನದ ಆಭರಣ ಕೂಡ ಇಡ್ಬೋದು. ಚಿಕ್ಕದಾಗಿರುವ ಓಲೆನೋ ಉಂಗುರನೋ ಅದನ್ನು ನೀವು ಉಪಯೋಗಿಸಿದ್ರೂ ಪರವಾಗಿಲ್ಲ, ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಕೂಡ ಪೂಜೆಗೆ ಇಡ್ಬೋದು. ಆಮೇಲೆ ಆ ಒಂದು ತಟ್ಟೆನಲ್ಲಿ ಒಂದು ಹೂನ ಇಡಿ. ಗೌರಮ್ಮನಿಗೆ ಈ ಥರ ಎಲ್ಲ ಪ್ರಿಯವಾದ ವಸ್ತುಗಳನ್ನು ಇಡಬೇಕು. ಗೌರಿಯನ್ನು ಪ್ರತಿಷ್ಠಾಪನೆ ಮಾಡೋರು ಗೌರಮ್ಮನಿಗೆ ಅರಿಶಿನ ಕೊಂಬನ್ನು ಕೂಡ ಕಟ್ತಾರೆ. ಇನ್ನು ವ್ರತ ಮಾಡೋರು 16 ಎಳೆ ದಾರವನ್ನು 16 ಗಂಟುಗಳನ್ನು ಹಾಕಿ ಅವರು ಕೂಡ ವ್ರತದ ದಾರವನ್ನು ಕೈಗೆ ಕಟ್ಕೊತಾರೆ. ಇನ್ನು ತಾಯಿ ಮನೆ ಕಡೆ ಇಂಥ ಪದ್ಧತಿ ಇದ್ದರೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಪದ್ಧತಿ ಇಲ್ಲ ಅಂದರೆ ಈ ಥರ ಸರಳವಾಗಿ ಪೂಜೆನ ಮಾಡ್ಕೋಬೋದು. ಗೌರಿ ಸಾಮಾನುಗಳನ್ನು ಒಂದು ತಟ್ಟೆಲಿ ಜೋಡಿಸಿದಾದ್ಮೇಲೆ ಈಗ ಗೌರಿಗೆ ಮಡ್ಲಕ್ಕಿನೂ ಕೂಡ ಜೋಡಿಸಿ ರೆಡಿ ಮಾಡಿ ಇಟ್ಕೋಬೇಕು. ಚಿಕ್ಕ ಚಿಕ್ಕ ಪ್ಲೇಟ್ಗಳನ್ನೇ ತಗೊಳ್ಳಿ. ಹೊಸ್ದಾದ ಒಂದು ಬ್ಲೌಸ್ ಪೀಸ್ನ ತರಬೇಕು. ಸೀರೆ ಇಡೋದಕ್ಕೆ ಅನುಕೂಲ ಇದ್ದರೆ ಖಂಡಿತವಾಗ್ಲೂ ಇಡ್ಬೋದು. ಇಲ್ಲ ಅಂದರೆ ಇದೇ ಮೊದಲನೇ ವರ್ಷ ಅಂತ ಅಂದರೆ ಈ ವಿಧಾನದಲ್ಲಿ ಪೂಜೆನ ಮಾಡ್ತೀರಾ ಅಂತ ಅಂದರೆ ಹೊಸ್ದಾಗಿ ಒಂದು ಬ್ಲೌಸ್ ಪೀಸ್ನ ತಂದಿಡಿ. ಮತ್ತು ನೀವು ಆ ಬ್ಲೌಸ್ನ ನೀವು ಉಪಯೋಗಿಸೋ ಥರ ಇರಬೇಕು. ಸುಮ್ಮನೆ ಪೂಜೆಗೆ ಇಡೋದಕ್ಕೆ ಅಲ್ವಾ ಅಂತ ಹೇಗೋ ಒಂದು ತರೋದಕ್ಕೆ ಹೋಗಬೇಡಿ. ನೀವು ಉಪಯೋಗಿಸೋ ರೀತಿಲಿ ಒಂದು ಬ್ಲೌಸ್ ಪೀಸ್ನ ಹೊಸಾದು ತಂದು ಇಡಬೇಕು. ಗೌರಮ್ಮನಿಗೆ ಇಟ್ಟು ಪೂಜೆ ಮಾಡಿರ್ತೀರ, ಆಮೇಲೆ ಅದನ್ನು ನೀವು ಉಪಯೋಗಿಸೋದು ತುಂಬಾ ಒಳ್ಳೆಯದು. ಅದನ್ನು ಯಾವಾಗಲೂ ಟ್ರಯಾಂಗಲ್ ಶೇಪ್ನಲ್ಲಿ ಮಡಚಿ ಇಡಬೇಕು. ನಂತರ ಈ ಬ್ಲೌಸ್ ಪೀಸ್ನ ಒಂದು ತಟ್ಟೆನಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಅಕ್ಕಿ, ಕೊಬ್ಬರಿ, ಬೆಲ್ಲ ಮತ್ತು ಏನೆಲ್ಲ ಮಡ್ಲಕ್ಕಿಗೆ ಇಡ್ತೀವಿ ಅದನ್ನೆಲ್ಲ ಒಂದು ತಟ್ಟೆನಲ್ಲಿ ಜೋಡಿಸ್ಬಿಟ್ಟು ಇಟ್ಕೋಬೇಕು. ಸ್ವಲ್ಪ ಪ್ರಮಾಣದಲ್ಲೇ ಹಾಕಿಡಿ. ಹಬ್ಬ ಮುಗಿದ ಮೇಲೆ ಇದೆಲ್ಲ ಕೂಡ ನಮಗೇನೆ. ಈ ಥರ ಒಂದು ಪ್ಲೇಟ್ನಲ್ಲಿ ಬ್ಲೌಸ್ ಪೀಸ್ನ ಇಟ್ಟು ಅಕ್ಕಿ, ಒಂದು ಬೆಲ್ಲದ ಅಚ್ಚು ಮತ್ತು ಒಂದು ಕೊಬ್ಬರಿ ಬಟ್ಲು, ವೀಳ್ಯದೆಲೆ, ಈ ಥರ ಮಡ್ಲಕ್ಕಿಗೆ ಬಟ್ಲು ಅಡಿಕೆನೇ ಇಡಬೇಕು. 2 ಬಟ್ಟಲು ಅಡಿಕೆನೇ ಇಡಬೇಕು. ಅರಿಶಿನ, ಕುಂಕುಮ ಅಥವಾ ಮನೆಯಲ್ಲಿ ಇಡೋದ್ರಿಂದ ಅರಿಶಿನ ಕುಂಕುಮ ಬಟ್ಲನ್ನು ಇದರಲ್ಲೇ ಇಡ್ಬೋದು ಈ ತಟ್ಟೆನಲ್ಲಿ. ಇನ್ನು ಕೊಬ್ಬರಿ ಬಟ್ಲಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಹೊಸ ಬಳೆ, ಕಾಣಿಕೆ, ಬಾಳೆಹಣ್ಣು, ನಿಮಗೆ ಇನ್ನೂ ಅನುಕೂಲ ಇದ್ದರೆ 5 ರೀತಿಯ ಹಣ್ಣುಗಳನ್ನು ಈ ತಟ್ಟೆನಲ್ಲಿ ಗೌರಿ ಮುಂದೆ ಇಡ್ಬೋದು. 11 ರೂಪಾಯಿ, 21 ರೂಪಾಯಿ, 51 ರೂಪಾಯಿ, 101 ರೂಪಾಯಿ ಈ ಥರ ಕಾಣಿಕೆ ಇಡಬೇಕು. ಪ್ರತಿಯೊಬ್ಬರಿಗೂ ಕೂಡ ಈ ಹಬ್ಬಕ್ಕೆ ತಾಯಿ ಮನೆ ಕಡೆಯಿಂದ ಸೀರೆ ಕೊಡಿಸ್ತಾರೆ. ಸೀರೆಗೆ ಆಗಲಿಲ್ಲ ಅಂದ್ರೂ ಬಳೆಗಾದರೂ ದುಡ್ಡನ್ನು ತಗೊಳ್ಳಿ ಅಂತ ಕೊಡ್ತಾರೆ. 50 ರೂಪಾಯಿನೋ 100 ರೂಪಾಯಿನೋ ಈ ಥರ ಎಲ್ಲ ಕೊಟ್ಟಿರ್ತಾರೆ. ಅದಕ್ಕೋಸ್ಕರನೇ ಒಂದು ಕಾಣಿಕೆ ದುಡ್ಡು ಅಂತ ಮಗಳಿಗೆ ಅಂತ ನಾವು ಈ ಥರ ಕೂಡ 51 ರೂಪಾಯಿ 101 ಇಡಬೇಕು. ಆಮೇಲೆ ಈ ದುಡ್ಡು ನೀವೇ ಖರ್ಚು ಮಾಡ್ಬೋದು ಅಥವಾ ನಿಮ್ಮ ಮನೆ ಹೆಣ್ಮಕ್ಳಿಗೂ ಕೂಡ ಕೊಡ್ಬೋದು. ಈ ಥರ 2 ತಟ್ಟೆನ ರೆಡಿ ಮಾಡಿ ಇಟ್ಕೋಬೇಕು. ಶಿವ ಪಾರ್ವತಿ ಫೋಟೋ ಇದ್ದರೆ ಅವ್ರ ಮುಂದೆ ಇಟ್ಟು ಪೂಜೆನ ಪ್ರಾರಂಭ ಮಾಡಬೇಕು. ನಾಳೆ ಹಬ್ಬ ಅಂದರೆ ಹಿಂದಿನ ದಿನವೇ ನೀವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ಆ ದಿನ ನಿಮಗೆ ಈಸಿ ಆಗುತ್ತೆ ಪೂಜೆ ಮಾಡೋದಕ್ಕೆ. ಹೊಸ ಬಾರ್ಡರ್ ಸೀರೆನೇ ಉಟ್ಕೊಳ್ಳಿ. ಇನ್ನು ನಿಮ್ಮ ಹತ್ರ ರೇಷ್ಮೆ ಸೀರೆ ಇದೆ, ಅದನ್ನು ಕೂಡ ಒಳ್ಳೆಯದೇ, ಅದನ್ನು ಕೂಡ ಉಟ್ಕೋಬೋದು. ಇನ್ನು ಪೂಜೆ ಮಾಡೋರು ಕೂಡ ಚೆನ್ನಾಗಿ ರೆಡಿ ಆಗಬೇಕು. ಗೌರಿ ಹಬ್ಬ ಇರೋದ್ರಿಂದ ಹೊಸ ಬಳೆಗಳನ್ನು ಹಾಕ್ಕೊಳ್ಳಿ. ಹೆಚ್ಚಾಗಿ ಮದುವೆ ಆಗಿರುವ ಹೆಣ್ಮಕ್ಳು ತಮ್ಮ ಗಂಡನ ಆಯುಷ್ಯು, ಆರೋಗ್ಯ, ಯಶಸ್ಸಿಗೋಸ್ಕರ ಈ ಹಬ್ಬವನ್ನು ಮಾಡ್ತಾರೆ. ಆ ಗೌರಿಯ ಆಶೀರ್ವಾದವನ್ನು ಪಡ್ಕೊತಾರೆ. ಆ ದಿನ ತುಪ್ಪದ ದೀಪ ಹಚ್ಬಿಟ್ಟು ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ಯಥಾಶಕ್ತಿ ನನಗೆ ಗೊತ್ತಿರುವಂತೆ ಗೌರಿ ಪೂಜೆನ ಮಾಡ್ತಾ ಇದ್ದೀನಿ ಅಂತ ಆ ಶಿವ ಪಾರ್ವತಿಯರನ್ನು, ಲಕ್ಷ್ಮೀನಾರಾಯಣರನ್ನು, ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಅವರ ಆಶೀರ್ವಾದನ ಪಡ್ಕೊಂಡು ಬೇಡ್ಕೋಬೇಕು. ಹೂವು ಅಕ್ಷತೆನ ನಾವೇನು ಕೈಯಲ್ಲಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಗೌರಿ ಸಾಮಾನುಗಳನ್ನ ಏನು ತಟ್ಟೆನಲ್ಲಿ ಇಟ್ಟಿರ್ತೀವೋ ಅದಕ್ಕೇ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಪೂಜೆನ ಮಾಡಿ. ದುರ್ಗಾದೇವಿಯ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ ಅಂತ ಹೇಳ್ತಾ ಪೂಜೆನ ಮಾಡ್ಕೋಬೇಕು. ಗೌರಿಯನ್ನು ಸ್ಮರಣೆ ಮಾಡಬೇಕು. ಅದಾದಮೇಲೆ ಗೌರಿ ಅಷ್ಟೋತ್ತರನ ಮಾಡ್ಕೊಳ್ಳಿ, ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಳಿ. ಒಂದು ಪ್ಲೇಟ್ ಮೇಲೆ 2 ವೀಳ್ಯದೆಲೆನ ಇಟ್ಕೊಂಡು ಅರಿಶಿನ ಕುಂಕುಮನೂ ಕೂಡ ಜೊತೆಯಲ್ಲಿ ಇಟ್ಕೋಬೇಕು. ವೀಳ್ಯದೆಲೆ ಮೇಲೆ ಬೆಳ್ಳಿ ಕಾಯಿನ್ ಅಥವಾ ಗುಂಡು ಅಡಿಕೆನ ಇಟ್ಕೋಬೋದು. ನಿಮ್ಮ ಉಂಗುರದ ಬೆರಳು ಮತ್ತು ಹೆಬ್ಬೆರಳಿನಿಂದ 3 ಸಾಲಿ ಅರಿಶಿನನ ತಗೊಂಡು ಹಾಕೋಬೇಕು. ನಂತರ ಕುಂಕುಮನ ಹಾಕ್ತಾ ಗೌರಿ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಮಂಗಳಗೌರಿ ಅಷ್ಟೋತ್ತರನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಹೇಳ್ತಾ ಅಷ್ಟೋತ್ತರನ ಮಾಡ್ಕೋಬೋದು. ಪೂಜೆಗೆ ಹಾಲು, ಹಣ್ಣು ನೈವೇದ್ಯಕ್ಕೆ ಇಟ್ಟು ಗೌರಿ ಪೂಜೆನ ಮಾಡ್ಕೋಬೋದು. ಮಧ್ಯಾಹ್ನ ಬಿಸಿ ಬಿಸಿಯಾಗಿ ಒಬ್ಬಟ್ಟು ಮಾಡಿ ರುಚಿ ರುಚಿಯಾದ ಅಡುಗೆಗಳನ್ನು ಮಾಡಿ ನೀವು ಬಾಳೆ ಎಲೆ ಆಗಿರಲಿ ಇಲ್ಲ ಅಡುಗೆ ತಟ್ಟೆ ಮೇಲೆ ಆಗಿರಲಿ ಮಾಡಿರೋ ಎಲ್ಲ ಅಡುಗೆನ ಬಡಿಸ್ಬಿಟ್ಟು ದೇವಿಗೆ ಮಧ್ಯಾಹ್ನ ನೈವೇದ್ಯನ ಅರ್ಪಣೆ ಮಾಡಬೇಕು. ಒಂದು 10 ನಿಮಿಷ ಬಿಟ್ಟು ಆಮೇಲೆ ಅದನ್ನು ತಗೊಂಡು ಮನೆಯವರೆಲ್ಲರೂ ಕೂಡ ಊಟವನ್ನು ಮಾಡ್ಬೋದು. ಇನ್ನು ಸಂಜೆಗೆ ಒಂದು ಗ್ಲಾಸ್ ಹಾಲು ಕಾಯಿಸ್ಬಿಟ್ಟು ಅದನ್ನು ಇಟ್ಟು ಕೂಡ ಪೂಜೆನ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಮನೆಯಲ್ಲಿ ಪುಟ್ ಪುಟ್ಟ ಮಕ್ಕಳೇನಾದ್ರು ಇದ್ದರೆ ರುಚಿ ರುಚಿಯಾದ ಅಡುಗೆನ ಮಾಡಿರೋದನ್ನು ಬಾಳೆ ಎಲೆ ಮೇಲೆ ಊಟ ಬಡಿಸಿ ತೃಪ್ತಿ ಆಗೋ ರೀತಿಲಿ ಅವ್ರಿಗೆ ಊಟವನ್ನು ಮಾಡಿಸಿ ಆಮೇಲೆ ಯಥಾಶಕ್ತಿ ಫಲ ತಾಂಬೂಲನ ಕೊಡಿ.
ನಿಮಗೆ ಕೈಯಲ್ಲಿ ಆದರೆ ದುಡ್ಡಾದರೂ ಕೊಡಿ, ಇಲ್ಲ ಅವರು ಉಪಯೋಗಿಸುವಂಥ ವಸ್ತುಗಳಲ್ಲಾದರೂ ಕೊಡಿ. ನಿಮ್ಮ ಶಕ್ತಿಗೆ ಅನುಸಾರ ತಾಂಬೂಲವನ್ನು ಕೊಡ್ಬೋದು. ಒಟ್ಟಿನಲ್ಲಿ ಈ ಹಬ್ಬವನ್ನು ಮನೆ ಹೆಣ್ಮಕ್ಳು ಖುಷಿ ಪಡಬೇಕು. ಎಲ್ಲೇ ಇದ್ದರೂ ಹೇಗೇ ಇದ್ದರೂ ನನ್ನ ತವರು ಮನೆ ಚೆನ್ನಾಗಿ ಇರಲಿ ಅಂತ ಅವರು ಮನಸ್ಸು ತುಂಬಿ ಹರಸ್ಬೇಕು. ಆಗಲೇ ನಾವು ಇದ್ದ ಮನೆಗೂ ಹೋದ ಮನೆಗೂ ತುಂಬಾ ಒಳ್ಳೆಯದಾಗೋದು. ಯಾರಿಗೆಲ್ಲ ಪದ್ಧತಿ ಇಲ್ವೋ, ಗೌರಿ ಹಬ್ಬವನ್ನು ಮಾಡುವಂಥ ಪದ್ಧತಿ ಯಾರಿಗಿಲ್ವೋ ಅವರೆಲ್ಲರೂ ಕೂಡ ಈ ವಿಡಿಯೋನ ನೋಡ್ಕೊಂಬಿಟ್ಟು ಸರಳವಾಗಿ ನಿಮ್ಮ ಮನೆಯಲ್ಲಿ ಈ ವರ್ಷದಿಂದ ಮಾಡ್ಕೋಬೋದು. ಈ ಒಂದು ಗೌರಿ ಪೂಜೆಯ ವಿಧಿ ವಿಧಾನ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.